ಮಹಿಳಾ ಸಹಾಯವಾಣಿ ಒಂದು ಎಂಟು ಒಂದಕ್ಕೆ ಸ್ವಾಗತ.
ಮಹಿಳಾ ಸಹಾಯವಾಣಿಗೆ ಸ್ವಾಗತ. ನಮ್ಮಿಂದ ಏನು ಸಹಾಯ ಆಗಬೇಕು?
ಮೇಡಮ್, ನಮ್ಗಿಲ್ಲಿ ಕೆಲಸ ಮಾಡತ್ತ ತುಂಬ ಟಾರ್ಚರ್ ಕೊಡ್ತಾರೆ ಮೇಡಮ್.
ದೌರ್ಜನ್ಯ ಮತ್ತು ಸಂಕಷ್ಟದಲ್ಲಿರುವ ಮಹಿಳೆಯರಿಗೆ ತುರ್ತು ನೆರವನ್ನು ಒದಗಿಸುವ ನಿಟ್ಟಿನಲ್ಲಿ ಮಹಿಳಾ ಸಹಾಯವಾಣಿ ಒಂದು ಎಂಟು ಒಂದು ಡಬ್ಲ್ಯೂಸಿಡಿ ಕಂಟ್ರೋಲ್ ರೂಮ್ ಅನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗಿದೆ. ತುರ್ತು ಪ್ರತಿಕ್ರಿಯೆ ಮೂಲಕ ಬೆಂಬಲ ವ್ಯವಸ್ಥೆ. ಅಷ್ಟೇ ಅಲ್ಲ, ಒಂದು ಒಂದು ಎರಡರೊಂದಿಗೆ ಸಂಪರ್ಕ ಮಾಡುವ ಮೂಲಕ ಪೊಲೀಸ್, ಅಗ್ನಿಶಾಮಕ, ಆಂಬ್ಯುಲೆನ್ಸ್ ಹಾಗೂ ಒನ್ ಸ್ಟಾಪ್ ಸೆಂಟರ್ಗೆ ಸಂಪರ್ಕ ಕಲ್ಪಿಸಲಾಗಿದೆ.
One eight one. ನನ್ನ ಮಗಳಿಗೆ ಅವಳ ಗಂಡ ತುಂಬ ಹೊಡೆದುಬಿಟ್ಟು ಮನೆಯಿಂದ ಆಚೆ ಕಳಿಸ್ಬಿಟ್ಟಿದ್ದಾನೆ. ದಯವಿಟ್ಟು ಹೆಲ್ಪ್ ಮಾಡ್ತೀರಾ ಮೇಡಮ್?
ಯಾವ ಜಿಲ್ಲೆಯಿಂದ ಕರೆ ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಹುಬ್ಳಿಯಿಂದ ಮಾತಾಡ್ತಾ ಇದ್ದೀನಿ.
ಇರಿ, ನಿಮ್ಮನ್ನ ಹುಬ್ಳಿ ಒನ್ ಸ್ಟಾಪ್ ಸೆಂಟರ್ಗೆ ಕನೆಕ್ಟ್ ಮಾಡ್ತೀನಿ.
ಮಹಿಳಾ ಸಹಾಯವಾಣಿಯು ಮಹಿಳೆಯರಿಗಾಗಿ ಇರುವ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಹಾಗೂ ದೂರನ್ನು ಸಹ ಸ್ವೀಕರಿಸುತ್ತದೆ. ಬಾಲ್ಯ ವಿವಾಹ ತಡೆ ಅಧಿಕಾರಿಗಳು, ರಕ್ಷಣಾ ಅಧಿಕಾರಿಗಳು ಹಾಗೂ ವಿವಿಧ ಅಧಿಕಾರಿಗಳ ಜೊತೆಗೆ ನಮ್ಮ ಒನ್ ಏಟ್ ಒನ್ ಸಂಪರ್ಕ ಕಲ್ಪಿಸಿಕೊಡುತ್ತದೆ. ಈ ಸೇವೆಯನ್ನು ವಾರದ ಏಳು ದಿನ, ದಿನದ ಇಪ್ಪತ್ನಾಲ್ಕು ಗಂಟೆಗಳು ರಾಜ್ಯಾದ್ಯಂತ ಒದಗಿಸಲಾಗುತ್ತದೆ. ಮಹಿಳಾ ಸುರಕ್ಷತೆ.